ಗ್ಯಾರಂಟಿ ಮೋಸ್ಟ್ಲಿ ಡೈರೆಕ್ಟರ್ಗೆ ಒಂದಷ್ಟು ಇನ್ಸ್ಪೈರ್ ಆಗಿರ್ಬೋದು, ಒಂದು ರಿಯಲ್ ಲೈಫ್ ಇನ್ಸಿಡೆಂಟ್ಸ್. ಅದೇ ಕ್ವಶನ್ ಕೇಳಿದ್ದು.
ಅದೇ.
ಹಾ, ರಿಯಲ್ ಲೈಫ್ ಇನ್ಸಿಡೆಂಟ್ಸ್ ಬಗ್ಗೆ ಅವ್ರಿಗೆ ಒಂದಷ್ಟು ಇನ್ಸ್ಪೈರ್ ಆಗಿರ್ಬೋದು, ಕೇಳಿರ್ಬೋದು, ಇಲ್ಲ ಬೇರೆ ಸಿನಿಮಾ ನೋಡಿರ್ಬೋದು. ಸೊ ಅದನ್ನೆಲ್ಲ ಇಟ್ಕೊಂಡು ಈ ಕತೆಗಳು ಮಾಡಿದ್ದಾರೆ. ಬಟ್ ಕ್ಯಾರೆಕ್ಟರ್ಗಳೆಲ್ಲ ಯಾವುದು ರಿಯಲ್ ಕ್ಯಾರೆಕ್ಟರ್ಸ್ಗೆ ಲಿಂಕ್ ಇಲ್ಲ, ಇಲ್ಲ ಅವರಿಂದ ತಗೊಂಡಿಲ್ಲ. ಬಟ್ ಸ್ಟೋರಿಗಳು ಮೋಸ್ಟ್ಲಿ ಕೇಳಿರೋ ಒಂದಷ್ಟು ಸ್ಟೋರಿಗಳು ಇನ್ಸ್ಪೈರ್ ಆಗಿ ಈ ಕತೆನ ಮಾಡಿರ್ಬೋದು.
ನಮ್ಮ ನೆಲದ ಕತೆಗೆ ಎಷ್ಟು ಇದು ಹತ್ರ ಆಗುತ್ತೆ ಅಂತ?
ಅಂದ್ರೆ ಇದರಲ್ಲೊಂದು ಯೂನಿವರ್ಸಲ್ ಎಮೋಷನ್ ಕೂಡ ಅಂತೂ ಇದೆ. ಎಲ್ಲ ಕಲ್ಚರ್ಗೆ ಏನಂತಾರೆ ರಿಲೇಟ್ ಆಗೋ ಒಂದಷ್ಟು ವಿಷಯಗಳಿದೆ. ಅಂದ್ರೆ ಎಮೋಷನ್ಸ್ ಆಗಿರ್ಬೋದು, ಈಗ ಒಂದು ಫ್ಯಾಮಿಲಿ ರೆಸ್ಪೆಕ್ಟ್ ಎಷ್ಟು ಇಂಪಾರ್ಟೆಂಟು, ಅದಕ್ಕೆ ಪ್ರೆಷರ್, ಅಂದ್ರೆ ಈಚ್ ಕ್ಯಾರೆಕ್ಟರ್ಗೆ ಎಷ್ಟು ಪ್ರೆಷರ್ ಇರುತ್ತೆ ಒಂದು ಫ್ಯಾಮಿಲಿ ರೆಸ್ಪೆಕ್ಟ್ನ ಮೇಂಟೈನ್, ಅದ್ರ ವಿಷಯ ಆಗಿರ್ಬೋದು. ಇಲ್ಲ ಒಂದು ಏನಂತಾರೆ ಕಾಸ್ಟ್ಗಳ ಬಗ್ಗೆ ಆಗಿರ್ಬೋದು, ಇಲ್ಲ ಒಂದು ಫೀಮೇಲ್ ಪರ್ಸ್ಪೆಕ್ಟಿವ್ ಆಗಿರ್ಬೋದು. ಸೊ ಅದ್ರ ಬಗ್ಗೆ ಒಂದಷ್ಟು ವಿಷಯ ಈ ಸಿನಿಮಾದಲ್ಲಿ ಹೇಳಿದ್ದಾರೆ. ಸೊ ಅದು ಎಲ್ಲರಿಗೂ ಕನೆಕ್ಟ್ ಆಗಿರ್ಬೋದು. ಬಟ್ ಎಲ್ಲರೂ ನಾವು ಮಾಡಿರೋ ಕ್ಯಾರೆಕ್ಟರ್ಸ್ ಎಲ್ಲರೂ ನಾವೆಲ್ಲರೂ ಕನ್ನಡಿಗರು, ಆಮೇಲೆ ಕನ್ನಡದ ಲ್ಯಾಂಗ್ವೇಜ್ ಸಿನಿಮಾ ಇದು. ಆಮೇಲೆ ಕೂರ್ಗಲ್ಲಿ ನಾವು ತೆಗ್ದಿದ್ದೀವಿ, ಸಕಲೇಶ್ಪುರಲ್ಲಿ ತೆಗ್ದಿದ್ದೀವಿ, ಮೈಸೂರಲ್ಲಿ ತೆಗ್ದಿದ್ದೀವಿ, ಆಮೇಲೆ ಬೆಂಗಳೂರಲ್ಲಿ ಒಂದಷ್ಟು ಪಾರ್ಟ್ಗಳು ತೆಗ್ದಿದ್ದೀವಿ. ಸೊ ನಮ್ಮ ಕಲ್ಚರ್ಗೂ ತುಂಬಾ ಹತ್ರವಾದ ಸಿನಿಮಾ ಅಂತಾನೆ ಹೇಳ್ಬೋದು.
ಟ್ರೈಲರ್ ನೋಡಿದಾಗ ಎಲ್ಲೋ ಒಂದ್ ಕಡೆ.
ಅಂದ್ರೆ ತುಂಬಾ ಕತೆಗಳಿದೆ, ಒಂದು ಸಿನಿಮಾ ಮಾಡೋಕ್ಕೆ ತುಂಬಾ ವಿಷಯಗಳಿದೆ. ಈಗ ನಾವು ಕೂಡ ನಮ್ಮ ಪರ್ಸನಲ್ ಲೈಫಲ್ಲಿ ಎಲ್ಲ ವಿಷಯ ಎಲ್ಲರ ಜೊತೆ ಹಂಚ್ಕೊಳಕ್ಕಾಗಲ್ಲ. ಒಂದಷ್ಟು ವಿಷಯ ನಾವು ನಮ್ಮ ತಂದೆ ತಾಯಿಗಳ ಜೊತೆ ಹೇಳ್ತೀವಿ, ಒಂದಷ್ಟು ವಿಷಯ ನಾವು ನಮ್ಮ ಫ್ರೆಂಡ್ಸ್ ಜೊತೆ ಹೇಳ್ತೀವಿ, ಒಂದಷ್ಟು ಜನ ಒಂದು ವಿಷಯ ಬರೀ ಮಕ್ಳ ಜೊತೆ ಮಾತಾಡ್ತೀವಿ. ಸೊ ಈ ಸಿನಿಮಾ ನಾವು ಮಾಡಿರೋದು ಒಂದು ವರ್ಗದ ಆಡಿಯನ್ಸ್ಗಳಿಗೆ.
ಇನ್ನ ಜಾಸ್ತಿ ಆಕ್ಷನ್ ಸಿನಿಮಾಗೆ ಪ್ರಭಾವ, ಆಕ್ಷನ್ ಸಿನಿಮಾಗಳೇ ಜಾಸ್ತಿ.
ಇಲ್ಲ, ಬಟ್ ನನಗೆ ಈಗ ಎಷ್ಟು ಆ್ಯಕ್ಷನ್ ಸಿನಿಮಾ ಇಷ್ಟ ಅಷ್ಟೇ ನಂಗೊಂದು ಫ್ಯಾಮಿಲಿ ಸಿನಿಮಾನೂ ಇಷ್ಟ, ಒಂದು ರಾಮ್ ಕಾಮ್ ಇಷ್ಟ. ನಂಗೆ ರಾಮ್ ಕಾಮ್ ಅಂದರೆ ತುಂಬ ಇಷ್ಟ. ನಾನಂತೂ ಎಲ್ಲ ಥರ ಸಿನಿಮಾ ಮಾಡ್ತೀನಿ. ಆ್ಯಕ್ಷನ್ ಸಿನಿಮಾ ಬಂದರೆ ಅದು ಮಾಡ್ತೀನಿ, ಬಟ್ ಜೊತೆಗೆ ಬೇರೆ ಥರ ಸಿನಿಮಾಗಳಂತೂ ಮಾಡೇ ಮಾಡ್ತೀನಿ.
ಸರ್, ನಿರ್ಮಾಪಕರು ಹೇಳಿ ಸರ್, ರಿಲೀಸ್ ಪ್ಲಾನ್ ಎಲ್ಲ ಹೇಗಿದೆ, ಎಷ್ಟು ಥಿಯೇಟರ್ ರಿಲೀಸ್ ಮಾಡ್ತಾ ಇದ್ದೀರಾ?
ಸರ್.
ಇದುವರೆಗೆ ಇವಾಗ ಲೇಟೆಸ್ಟು ಲಿಸ್ಟ್ ಪ್ರಕಾರ 182 ಥಿಯೇಟ್ರಲ್ಲಿ ರಿಲೀಸ್ ಆಗ್ತಾಯಿದೆ, ಇನ್ಕ್ಲೂಡಿಂಗ್ ಮಲ್ಟಿಪ್ಲೆಕ್ಸ್ ಸೇರಿ. ಮೇ ಬಿ ಇನ್ನೂ ಇನ್ಕ್ರೀಸ್ ಆಗ್ಬೋದು ಇವತ್ತು ಫೈನಲ್ ಲಿಸ್ಟಲ್ಲಿ.
ಕರ್ನಾಟಕ ಬಿಟ್ಟು ಹೊರಗಡೆ ಏನಾದ್ರು?
ಸದ್ಯಕ್ಕೆ ಯಾವುದು ಪ್ಲ್ಯಾನ್ ಇಲ್ಲ. ಒನ್ಸು ನಮ್ಮ ಕನ್ನಡಿಗರ ರೆಸ್ಪಾನ್ಸ್ ನೋಡ್ಕೊಂಡು ಆಮೇಲೆ ಪ್ಲ್ಯಾನ್ ಮಾಡ್ತೀವಿ.
ಡಿಸ್ಟ್ರಿಬ್ಯೂಷನ್
ಸಾರಿ,
ಡಿಸ್ಟ್ರಿಬ್ಯೂಷನ್ ಎಲ್ಲ ಯಾರು ಮಾಡ್ತಾರೆ?
ಡಿಸ್ಟ್ರಿಬ್ಯೂಷನ್ನು KRG ಅವ್ರು ತೊಗೊಂಡಿದ್ದಾರೆ. ಜೈನ್ ಅವರು ಅದಕ್ಕೆ ಸ್ವಲ್ಪ ಸಾಥ್ ಕೊಡ್ತಾರೆ.
ಜೈನ್ ಅಂತ ತುಂಬಾ ಔಟ್ಪುಟ್ ಮಾಡಿದ್ದೀರಾ, ಹೇಗೆ?
ಈ ಸಿನಿಮಾ ತುಂಬ ಅದ್ಭುತವಾಗಿ ಬಂದಿದೆ. ಅದಕ್ಕೆ ತಕ್ಕಂಗೆ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ಕು ತುಂಬ ಚೆನ್ನಾಗಿ ಕಂಪೋಸ್ ಮಾಡಿದ್ದಾರೆ. ಡೆಫಿನೆಟ್ಲಿ ನೀವು ಈ ಫಿಲಮನ್ನು ನೋಡಿದ್ಮೇಲೆ ಆಚೆ ಬಂದು ಈ ಸಿನಿಮಾದ ಬಗ್ಗೆ ಮತ್ತು ಅದನ್ನು ಕ್ಯಾರಿ ಮಾಡ್ಕೊಂಡು ಹೋಗ್ತೀರಾ ಒಂದಷ್ಟು ಕ್ಯಾರೆಕ್ಟರ್ಗಳನ್ನು. ಆಮೇಲೆ ಅದನ್ನು ಟಾಕ್ಸ್ಗಳು ತುಂಬ ನಡೆಯುತ್ತೆ. ಈವನ್ ಆಡಿಯನ್ಸು ತುಂಬ ಟಾಕ್ಸ್ಗಳು ಮಾಡ್ತಾರೆ ಜನ, ಅಷ್ಟು ಗ್ಯಾರಂಟಿ ಇದೆ. ಸರಿ.
ನಮಸ್ತೆ, ಹೇಳಿ ಸರ್. ಸರ್, ಪ್ರೊಡ್ಯೂಸರ್ ಪಾತ್ರಕ್ಕೆ ಹೆಂಗೆ ಸರ್ ಪೇಮೆಂಟ್ ತಗೊಳಕ್ಕಾಗತ್ತೆ? ಅವಕಾಶ ಸಿಕ್ಕಿದೆ ಹೆಚ್ಚಲ್ಲ ಸರ್ ನಮಗೆ
ಇಲ್ಲ, ಉಳಿದಿದ್ದೀರಾ ಆ ಪಾತ್ರಕ್ಕೆ?
ಸರ್.
ಉಳಿದಿದ್ದೀರಾ ಆ ಪಾತ್ರಕ್ಕೆ ಅಪೇಕ್ಷೆ ಪಡುತ್ತಾ?